ಸೋಲೋದಿಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ, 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 ಪೌರ ಕಾರ್ಮಿಕರ ಚಾಲಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಚಾಲಕರ ಹೋರಾಟಕ್ಕೆ. ಕಾಯಂ ಆಗಲಿ, ಕಾಯಂ ಆಗಲಿ. ಚಾಲಕರ ಕರ್ತವ್ಯ ಕಾಯಂ ಆಗಲಿ, ಕಾಯಂ ಆಗಲಿ.
ಸ್ವಚ್ಛತಾ ಕಾರ್ಮಿಕರ ಕೆಲಸ ಕಾಯಂ ಆಗಲಿ,
ಕಾಯಂ ಆಗಲಿ, ಕಾಯಂ ಆಗಲಿ.
ಸ್ವಚ್ಛತಾ ಕಾರ್ಮಿಕರ ಕೆಲಸ ಕಾಯಂ ಆಗಲಿ.
ಬೇಕೇ ಬೇಕು, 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 ಬೇಕೇ ಬೇಕು. ಆತ್ಮೀಯ ಬಂಧುಗಳೇ, ಇವತ್ತು ನಮಗೆ ಕರ್ನಾಟಕ ರಾಜ್ಯದಿಂದ ಆಗ್ತಿರುವಂತ ಅನ್ಯಾಯಗಳ ಬಗ್ಗೆ ಇಡೀ ನಮ್ಮ ಹೋರಾಟ ಮಾಡ್ತಾ ಇರೋದು ನೋಡಿದ್ರೆ ಸರ್ಕಾರ ನಾಚಿಕೆ ಆಗ್ಬೇಕು. ಏನ್ ಸರ್ಕಾರ ಇದೆಯೋ ಸತ್ತಿದೆ ನನಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನೋಡಿ, ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆಯಿಂದ ಪ್ರೊಫೆಸರ್ ಪಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡ್ಕೊಂಡು ಇವತ್ತು ಬೆಂಗಳೂರು ತನಕ ಹೋರಾಟ ಮೂಲಕ ಬಂದವರ ನಮ್ಮ ಭೀಮ ಸೈನಿಕರು ಇದುವರೆಗೂ ನಮಗೆ ಮೀಸಲಾತಿ ಅನ್ನೋದು ಕೊಡ್ತಾ ಇಲ್ಲ. ಜೊತೆಗೆ ಇವತ್ತು ನೀವು ಗಲೀಜು ಮಾಡಿದ್ನೆಲ್ಲ ಎತ್ತಾಕ್ತವ್ರೆ, ಅದನ್ನ ತಗೊಂಡು ಬೇರೆ ಕಡೆ ಹಾಕ್ತವ್ರೆ. ನೀವು ಸರ್ಕಾರ ಅಂತಿದ್ರೆ ನಿಮ್ಗೆ ಬೈರತಿ ಸುರೇಶ್ ಅವರೇ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಇವತ್ತು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಯಾಕಂದ್ರೆ ಪಾಪ ಸುಮಾರು ವರ್ಷಗಳಿಂದ ಅವರು ನೀವು ಗಲೀಜು ಮಾಡಿದ್ನೆಲ್ಲ ಎತ್ತು ಬಿಸಾಕಿ ಎಲ್ಲಾ ಕಡೆ ಎತ್ತಾಕಿ ಎಲ್ಲಾ ಒಂದ್ ಕಡೆ ಮಾಡಿ ಬೆಂಗಳೂರಿನ ನಗರನ ಸ್ವಚ್ಛತೆ ಮಾಡ್ತಾವ್ರಲ್ಲ, ಅವ್ರಿಗೆ ಬರೀ 6,000 6,000 ಪೇಮೆಂಟ್ ಕೊಡ್ತಾರೆ, ನಿಮ್ಗೆ ನಾಚಿಕೆ ಆಗಲ್ಲೇನ್ರಿ? ಇವತ್ತು ಸರ್ಕಾರದಿಂದ 18,000 ಪೇಮೆಂಟ್ ಕೊಡ್ತಾ ಇದ್ದಾರೆ. ನೀವು ನಿಮ್ ಬೇಕಾದವ್ರಿಗೆಲ್ಲ ಗುತ್ತಿಗೆ ಕೊಟ್ಕೊಂಡು ಇವನ್ನೆಲ್ಲ ಬಾಡಿಗೆ ಆಳ್ಗಳ ತರ ಬೆಟ್ಟ ಕಲ್ಲು ಕಲ್ಸ್ಕೊಂಡ್ರೆ ನಿಮ್ ನಾಚಿಕೆ ಆಗಲ್ವಾ? ನಿಮ್ಗೆ ನಾಚಿಕೆ ಆಗಲ್ಲನ್ರಿ ಸಿದ್ದರಾಮಯ್ಯ? ಇವತ್ತು ಹೊರಗಾಗಿ ಹೇಳ್ತಾ ಇದೀಯ ನೀನು, ಏನೋ ಡಿ.ಕೆ. ಶಿವಕುಮಾರ್ ಈಗ ಅಂಬೇಡ್ಕರ್ ಬಗ್ಗೆ ಹಂಗೇಳಿಲ್ಲ ಹಿಂಗೇಳಿಲ್ಲ ಅಂತ ಹೇಳ್ತೀಯ. ನೀವು ಯಾರೋ ಏನ್ ಹೇಳಿಲ್ಲ ಅಂತ ಇವ್ರು ಕಾಯಂ ಮಾಡ್ರಿ. ನಾನು ಬೆಂಗಳೂರು ಡ್ಯಾಮ್ನೆಟ್ ಹೀರೋ ಅಂತ ಹೇಳ್ತೀರಾ, ಎಲ್ಲಾ ಕಡೆ ಬೆಂಗಳೂರು ವಿಭಜನೆ ಮಾಡಕ್ ಕೊಡ್ತಾ ಇದ್ದೀರಿ, ನಿಮ್ಗೆ ನಾಚಿಕೆ ಆಗಲ್ಲ ಡಿ.ಕೆ. ಶಿವಕುಮಾರ್?
ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ, ಡಿ.ಕೆ. ಶಿವಕುಮಾರ್ ಅವರೇ, ನಿನ್ಗೆ ಮಾನ ಮರ್ಯಾದೆ ಏನನ್ನಿದ್ರೆ ಇವತ್ತು ಸಾಯಂಕಾಲನೇ ಇವತ್ತು ಕಾರ್ಮಿಕರಿಗೆ ಪಾಪ ಕಾಯಂ ಮಾಡು. ಆವಾಗ ನಿನ್ನನ್ನ ಮೆಚ್ಕೊಂತಾರೆ. ಯಾಕಂದ್ರೆ ನೀನು ಮಾಡಿ ನಿಮ್ಮ ಮನೆ ಕಸ ಎತ್ತಾಗಬೇಕು, ನಿನ್ ಬಾತ್ರೂಮ್ ಮಾಡಿ ಗೊತ್ತಾಗ್ಬೇಕು, ಪ್ರತಿಯೊಂದು ಎತ್ತಾಕಲ್ಲೇನ್ರಿ ಅವ್ರಿಗೆ? ಹೋಗಿ ಹೋಗಿ 4,000 ರೂಪಾಯಿ, 5,000, 6,000 ರೂಪಾಯಿ ಅವ್ರು ಸಂಬಳ ಕೊಡ್ತೀರ ಅಂದ್ರೆ ನಿಮ್ಗೆ ನಾಚಿಕೆ ಆಗಲ್ಲೇನ್ರಿ? ನೀನೊಬ್ಬ IAS officer ಬಂದಿದ್ದ ತುಷಾರ್ ಗಿರಿನಾಥ್, ಈ ಕಾರ್ಪೊರೇಷನ್ ನಲ್ಲಿ ಇದ್ದಂಗೆ ಕಾರ್ಪೊರೇಷನ್ ಕಾರ್ಪೊರೇಷನ್ ಅಂತೀರ. ಆ ಕಾರ್ಪೊರೇಷನ್ ಇರುವಂತ ದುಡ್ಡು ಇವತ್ತು ಇಲ್ಲ. ಇವತ್ತು ಪ್ರಜಾಪ್ರಭುತ್ವವನ್ನು ಹಾಳು ಮಾಡಾಕ್ಬಿಟ್ಟಿದೆ. ಯಾಕೆ ಹೇಳಿ? ಇವತ್ತು ಪ್ರಜಾಪ್ರಭುತ್ವ ಯಾರು MLAಗಳಿಲ್ಲ, MPಗಳಿಲ್ಲ, ಯಾರು ಇಲ್ದ್ರ ಆಗ್ಬಿಟ್ಟಿದಾರೆ. ಅಲ್ಲಿ ಯಾರು ಒಬ್ಬರು ಸದಸ್ಯರು ಇದಿಲ್ಲ, BBMP ಸದಸ್ಯರು ಎಲ್ಲ ನಿಂದೆ ಆಗ್ಬಿಟ್ಟಿದೆ. ಯಾಕೆ ನೀನ್ ಹೇಳಿದ್ದೆ ಕೇಳಬೇಕು. ಆದ್ರೆ ಈ ಮುಂಚಾದ್ರೆ ಎಲೆಕ್ಷನ್ ಇದ್ರೆ ಸದಸ್ಯರು ಬಂದು ಕೇಳೋರು, BBMP corporator ಬಂದು ನಿಮ್ಗೆ ಉಗಿಯೋರು. ಇವತ್ತು ನಿಮ್ಗೆ ಉಗಿ ಯಾವ ಉಗಿಲ್ದಿರ ಆಗ್ಬಿಟ್ಟಿದ್ದಾರೆ ನಿಮ್ಗೆ. ಆ ಕೋವಿಡ್ ಅಲ್ಲಿ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ಪಾಪ ಅವ್ರು ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ. ಆ ಎಣ್ಣೆಗಳು ಕಡೆಗೆ ಹಾಕೋದು, ಪಾಪ ಇಲ್ಲಿ ತಗೊಂಡಾಗ ಹಾಕೋದು ಎಲ್ಲ ಮಾಡೋರಲ್ಲ. ಅವ್ರಿಗೇನ ಅಲ್ಲ ಕಾಯಂ ಮಾಡ್ದಿರಿದ್ದೀರ ಅಂದ್ರೆ ನಿಮ್ಮಷ್ಟು ಮೂರ್ಖರಿ ನನ್ನ ಇತಿಹಾಸದಲ್ಲಿ ನೋಡಿದ್ವಿ. ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಹೋದ್ರಿ ನೀವು ರೀ. ಹೋಗ್ರಿ, ಓದ್ರಿ ನೀಟಾಗಿ. ಲೇಬರ್ ಆಕ್ಟ್ ಓದ್ರಿ ಏನಿದೆ ಅಂತ. ಲೇಬರ್ ಆಕ್ಟ್ ಓದ್ರಿ, ಕಾರ್ಮಿಕ ಇಲಾಖೆದ ಕಾನೂನುಗಳನ್ನ ಓದ್ರಿ ನೀವು, ನಾಚಿಕೆ ಆಗಲ್ಲೇನ್ರಿ? ಇವತ್ತು ಕಾರ್ಮಿಕ ಇಲಾಖೆ ಯಾರೇ ಇರ್ಲಿ, ಆ ಸಚಿವರು ನಾನು ಧಿಕ್ಕಾರನ ಕರಿತೀನಿ. ಯಾಕಂದ್ರೆ ಆ ಒಂದು ಇಲಾಖೆ ಬಹಳ ಮಹತ್ವವಾದಂತ ಇಲಾಖೆ. ಆ ಇಲಾಖೆಯಲ್ಲಿ ಪಾಪ ಕಸ ಗುಡ್ಸೋರು ನೀವು ಕಾಯಂ ಮಾಡಿದಿರಾ, ಇದಕ್ಕೆ ನಮ್ ನಾಚಿಕೆ ಆಗ್ತದ್ರಿ, ತುಂಬಾ ಬೇಜಾರಾಗ್ತದೆ. ಈ ಒಂದು ವಿಚಾರದಲ್ಲಿ ನಮ್ ತ್ಯಾಗರಾಜ್ರವರು ಪಣ ತೊಟ್ಟು ಏನಾದ್ರೂ ಮಾಡಿ ನಮ್ಮ ಜನಕ್ಕೆ ಒಂದು ESI, PF ಮತ್ತು ಕಾಯಂ ಮಾಡಂತ ಬಂದವರು. ಇವತ್ತು ತಿಳ್ಕೊಂಡಿರ್ರಿ, 1998ರಲ್ಲಿ ಕಮಿಷನರ್ ಆಗಿದ್ದಂತ ನಮ್ಮ ಇ ವೆಂಕಯ್ಯನವ್ರ ಕಡೆಯಿಂದ ಗ್ರೂಪ್ 4 ಸೆಕ್ಯೂರಿಟಿಗೆ ESI PF ಇರ್ಲಿಲ್ಲ. 13,000 ಜನಕ್ಕೆ ನಾನೇ ESI PF ಮಾಡಿಸ್ಕೊಟ್ಟೆ ಮೊದಲನೇ ಬಾರಿಗೆ. ತಿಳ್ಕೊಂಡ್ರೆ ನೆನಪಿರ್ಲಿ. ಈಗ ನಮ್ಮ ಮುತ್ತರಾಜಣ್ಣವ್ರು ಬಂದ್ರು, ವೇದಿಕೆಗೆ ಬರ್ಬೇಕಂತೇಳಿ ಅವ್ರ ಚಪ್ಪಾಳೆ ಮೂಲಕ ಕೇಳ್ಕೊಂತ ಇದ್ವಿ, ದಯವಿಟ್ಟು ಬರ್ಬೇಕು ಮುತ್ತರಾಜಣ್ಣವರು. ನೋಡಿ, ಇವತ್ತು ನಮ್ಗೆ ಈ ಹೋರಾಟಕ್ಕೆ ಬಹಳ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಇವರು ನಮ್ಮ ಪೌರ ಕಾರ್ಮಿಕರ ವಿಚಾರಗಳಲ್ಲಿ ಬಹಳ ಆಸಕ್ತಿಗಳನ್ನು ವಹಿಸ್ಕೊಂಡು ಈ ಹೋರಾಟಗಳನ್ನ ಹಣ ಆಗ್ಲೇ ಫೋನ್ ಮಾಡಿದ್ರೆ ಹಿಂಗ್ ಬರ್ತಾ ಇದ್ದೀನಿ ನಮ್ಮ ಬನ್ನಿ ಅಣ್ಣ ಅಂತ ಹೇಳಿದೆ. ಇವತ್ತು ನಮ್ಮ ಒಂದು ಭೀಮಾ ಸೈನಿಕರು ಏನಿದಾರೋ ಆ ಭೀಮಾ ಸೈನಿಕರಿಗೆಲ್ಲ ಇವತ್ತು ಅವರೇ ಇವತ್ತು ಊಟದ ವ್ಯವಸ್ಥೆ ಮಾಡೋರು. ನಾಳೆ ಎಲ್ಲ ನಾಡ್ದು ನಿಮ್ಮಲ್ಲಿ ಬೇರೆ ಇನ್ನೊಬ್ಬರು ಮ್ಯಾನೇಜ್ ಮಾಡಿ ಊಟದ ವ್ಯವಸ್ಥೆ ಮಾಡ್ಸೋಣ. ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ಏನ್ ಬೇಕಾ ಎಲ್ಲಾ ವಿಚಾರಗಳಲ್ಲಿ ಅನುಕೂಲ ಮಾಡೋಣ. ಪ್ರತಿಯೊಂದು ನಾವು ಹೆಲ್ಪ್ ಮಾಡೇ ಮಾಡ್ತೀವಿ. ಎಷ್ಟು ಜನ ಇದಾರೆ ಜನ, ಎರಡೆರಡು ಜನ ಸೇರ್ತಾರೆ ಒಂದು.